Thanks ಅಣ್ಣ, ಬರ್ತೀನಿ ನಾನು.
ಏಯ್ ತುಂಬಾ ಏನು ಮಾಡ್ಕೊಂಡಿದ್ಯಾ?
ನಿಜವಾಗ್ಲೂ ಇಲ್ಲ.
ಕರೆಂಟ್ ಹೊಡಿತೈತೆ.
ನೀವೇನಾದರೂ ಕ್ಲಾಸಲ್ಲಿ ಹೋಗಿ ಟ್ರೈ ಮಾಡ್ತಾ ಇದ್ದೀರಾ ಅಂದರೆ ನೀವೊಂಥರ ಪವರ್ ಮ್ಯಾನ್ ಆಗ್ಬಿಟ್ಟಿರ್ತೀರ. ಕ್ಲಾಸಲ್ಲಿ ಒಂಥರ ಹವಾ ಮೇಂಟೈನ್ ಮಾಡ್ಬೋದು ನೀವಂತೂ. ಇವಾಗ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡ್ ಇರೋದು ಈ ಹೈ ವೋಲ್ಟೇಜ್ ಪವರ್ ಜನರೇಟರು. 4 ದಿನದ ಹಿಂದೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪ್ರ್ಯಾಂಕ್ ವಿಡಿಯೋ ಮಾಡಾಕಿದ್ದೆ ಎಲೆಕ್ಟ್ರಿಕ್ ಶಾಕ್ ಬಗ್ಗೆ. ಅದರಲ್ಲಿ ತುಂಬ ಜನ ಏನು ಕೇಳಿದ್ದೀರಾ ಅಂದರೆ, ಬ್ರೋ ಅದನ್ನು ಯಾವ ಥರ ಮಾಡೋದು ಮತ್ತು ಅದು ಐಟಮ್ಗಳೆಲ್ಲ ಎಲ್ಲಿ ಸಿಗುತ್ತೆ ಅಂತ ತುಂಬ ಜನ ಕೇಳಿದ್ದೀರಾ. ಮತ್ತು ತುಂಬ ಜನ ನನಗೆ ಮೆಸೇಜು ಮಾಡಿದ್ದೀರಾ, ಕಮೆಂಟಲ್ಲೂ ಕೇಳಿದ್ದೀರಾ. ಅದಕ್ಕೆ ಇವತ್ತು ಅದನ್ನು ಯಾವ ಥರ ನಮ್ಮ ಬಾಡಿಗೆ ಸೆಟಪ್ ಮಾಡ್ಕೊಳ್ಳೋದು ಅಂತ ಒಂದು ಫುಲ್ ವಿಡಿಯೋ ಮಾಡ್ತಾ ಇದ್ದೀನಿ. ಇರೋ ಎಲೆಕ್ಟ್ರಿಕ್ ಡಿವೈಸ್ನ ನಮ್ಮ ಬಾಡಿಗೆ ಯಾವ ಥರ ಸೆಟಪ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ಗಂಟ ನೋಡಿ. ನೀವೇನಾದರೂ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡಿದ್ರೆ ಮೇನ್ ಪಾಯಿಂಟ್ ಎಗ್ರೋಗ್ಬಿಡುತ್ತೆ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕೆಂದರೆ ಇದ್ರ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಂಡಿರಬೇಕು. ಇವತ್ತು ನಾನು ನಿಮಗೊಂದು ಸಣ್ಣದಾಗಿರೋ ಎಲೆಕ್ಟ್ರಿಕ್ ಡಿವೈಸ್ನ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಈ ಡಿವೈಸ್ನ ನಮ್ಮ ಬಾಡಿಗೆ ಯಾವ ಥರ ಇನ್ಸ್ಟಾಲ್ ಮಾಡ್ಕೊಳ್ಳೋದು ಅಂತ ಕಂಪ್ಲೀಟ್ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈ ಪವರ್ ಜನ್ರೇಟರ್ನ ನಾನು ಎಲ್ಲಿ ತರಿಸ್ದೆ ಮತ್ತು ಇದಕ್ಕೆ ಯಾವ್ಯಾವ ಐಟಮ್ ಬೇಕೋ ಎಲ್ಲ ಐಟಮ್ನು ಕ್ಯಾಪ್ಷನಲ್ಲಿ ಕೊಟ್ಟಿರ್ತೀನಿ. ನಿಮಗೆ ಬೇಕು ಅಂದರೆ ಪರ್ಚೇಸ್ ಮಾಡಿ. ಮತ್ತು ಇವಾಗ ಬನ್ನಿ, ಇದನ್ನು ನಮ್ಮ ಬಾಡಿಗೆ ಸೆಟಪ್ ಮಾಡೋಕ್ಕೆ ಯಾವ್ಯಾವ ಐಟಮ್ ಬೇಕು ಅಂತ ಹೇಳ್ತೀನಿ. ಇದು ಹೈ ವೋಲ್ಟೇಜ್ ಪವರ್ ಜನ್ರೇಟರು. ಈ ಪವರ್ ಜನ್ರೇಟರ್ ಬಗ್ಗೆ ಹೇಳಬೇಕು ಅಂದರೆ 3.7 ವೋಲ್ಟ್ಸಿಂದ 4 ಲಕ್ಷ ವೋಲ್ಟ್ಸ್ ಗಂಟನೂ ಪವರ್ನ ಜನರೇಟ್ ಮಾಡುತ್ತೆ. ಈ ಪವರ್ ಜನರೇಟರಿಂದ ಒಂದು ಸ್ಪಾರ್ಕ್ ಉತ್ಪತ್ತಿ ಆಗುತ್ತೆ. ನಾನು ಈ ವಿಡಿಯೋ ಮಾಡ್ತಾ ಇರೋದು ಎಜುಕೇಷನಲ್ ಕಂಟೆಂಟು. ಈ ಪವರ್ ಜನರೇಟರ್ನ ಬಾಡಿಗೆ ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ಜವಾಬ್ದಾರಿಯಿಂದ ಮಾಡಿ. ನಮ್ಮ ಬಾಡಿಲಿ ಪವರ್ನ ಜನರೇಟ್ ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ಬನ್ನಿ. ನಮ್ಮ ಬಾಡಿಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋಕ್ಕೆ ಇಷ್ಟು ಐಟಮ್ ಬೇಕು, ಏನೇನು ಬೇಕು ಅಂತ ಹೇಳ್ತೀನಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಹೈ ವೋಲ್ಟೇಜ್ ಪವರ್ ಜನ್ರೇಟರು, ಇದೊಂದು ಬೇಕಾಗುತ್ತೆ. ಇದ್ರ ರೇಟ್ ಎಷ್ಟು ಅಂತ ನಿಮಗೆ ವಿಡಿಯೋ ಕೊನೆಯಲ್ಲಿ ಹೇಳ್ತೀನಿ ನೋಡಿ. ಮತ್ತು ಇದು ಕಾರ್ ಬಂದು ಬ್ಯಾಟ್ರಿ, ಈ ಬ್ಯಾಟ್ರಿ ರೇಟ್ ಬಂದು 30 ರೂಪಾಯಿ ಆಗುತ್ತೆ. ಮತ್ತು ಇದು ಬ್ಯಾಟ್ರಿ ಕ್ಲಿಪ್ಪು, ಈ ಥರ ಲಾಕ್ ಮಾಡೋದಿದು, ಇದೊಂದು ಬೇಕು. ಮತ್ತು ಇದಕ್ಕೆ ಆನ್ ಆ್ಯಂಡ್ ಆಫ್ ಸ್ವಿಚ್ ಇರಲೇಬೇಕು. ನೀವು ಸ್ವಿಚ್ ಹಾಕಲ್ದೆ ಮಾಡೋಕ್ಕೆ ಹೋಗ್ಬೇಡಿ ಆಯಿತಾ. ಸೇಫ್ಟಿಗಾದರೂ ಸ್ವಿಚ್ ಹಾಕೊಂಡ್ರೆ ನಮ್ಮ ಸೇಫ್ಟಿ. ಏನಾರ ಪವರ್ ಜನ್ರೇಟ್ ಜಾಸ್ತಿ ಬತ್ತು ಅಂದರೆ ಆಫು ಆನು ಮಾಡ್ಕೋಬೋದು. ಇದೊಂದು ಬೇಕು. ಮತ್ತು ಡಬಲ್ ಸೈಡ್ ಗಮ್ ಟೇಪ್ ಬೇಕು. ಮತ್ತು ಒಂದು ಎಲೆಕ್ಟ್ರಿಕ್ ಟೇಪು ಇದೊಂದು ಇರಬೇಕು. ಮತ್ತು ಒಂದು ಕತ್ರಿ ಒಂದು ಬೇಕು. ಇಷ್ಟು ಐಟಮ್ ಬೇಕು ಗುರು ನಮಗೆ ನಮ್ಮ ಬಾಡಿಗೆ ಇನ್ಸ್ಟಾಲ್ ಮಾಡ್ಕೊಳ್ಳೋಕ್ಕೆ. ಫಸ್ಟು ಇದು ಪ್ಲಸ್ಸು ಮೈನಸ್ ವೈರ್ ಇರುತ್ತಲ್ಲ, ಇದನ್ನು ಸ್ಕಿನ್ ಮಾಡ್ಕೋಬೇಕು. ಅಯ್ಯೋ ಕಟ್ಟೆ ಮಾಡ್ಬಿಟ್ಟೆ ಗುರು. ತುಂಬ ಜನ ಕೇಳಿದ್ದೀರ ಮಾತ್ರ, ಹೆಂಗೆ ಮಾಡೋದು ಹೆಂಗೆ ಮಾಡೋದು ಬ್ರೋ, ನಮಗೂ ಹೇಳ್ಕೊಡಿ, ನಾವು ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ನಾನು ಕಾಲೇಜಲ್ಲಿ ಫ್ರ್ಯಾಂಕ್ ವಿಡಿಯೋ ಮಾಡಬೇಕು ಅಂತ ಕೇಳಿದ್ದೀರಾ. ನಿಮಗೋಸ್ಕರನೇ ವಿಡಿಯೋ ಮಾಡ್ತಾ ಇರೋದು ನಾನು. ಈ ಥರ ವೈರ್ನ ಸ್ಕಿನ್ ಮಾಡ್ಕೋಬೇಕು. ಇದು ಪ್ಲಸ್ಸು ಪ್ಲಸ್ಗೆ ಕೊಡಿ, ಮೈನಸ್ ಮೈನಸ್ಗೆ ಕೊಡಿ. ಪ್ಲಸ್ಸು ಮೈನಸ್ಸು ಗೊತ್ತಾಗಲಿಲ್ಲ ಅಂದರೆ ಬ್ಲ್ಯಾಕು ಬ್ಲ್ಯಾಕಿಗೆ ಕೊಡಿ. ಹಿಂಗೆ ನೀಟಾಗಿ ನುಲ್ದ್ಬಿಟ್ಟು ಇದನ್ನು ಈ ಸೈಡ್ ಮಡಿಸ್ಬಿಟ್ಟು ಒಂದು ಟೇಪ್ ಹೊಡೀರಿ. ನೀವೆಲ್ಲೆಲ್ಲಿ ಜಾಯಿನ್ ಮಾಡ್ತೀರಾ ಅಲ್ಲೆಲ್ಲ ಒಂದೊಂದು ಟೇಪ್ ಹಾಕ್ರಿ. ಹೆವಿ ಕೇರ್ಫುಲ್ಲಾಗಿರಬೇಕು ಈ ಕರೆಂಟ್ ವಿಷಯದಲ್ಲಿ.
ಇದೇನು ಗೊತ್ತಾ, ಇದು ಸಣ್ಣ ಕರೆಂಟು, ಇದು ಬರೀ 9 ವ್ಯಾಟು ಇದೈತಲ್ಲ, ಇದು ಇಷ್ಟು ಸಣ್ಣ ಕರೆಂಟ್ನ ಇಷ್ಟು ದೊಡ್ಡದು ಮಾಡಿ ಪ್ರೊಡ್ಯೂಸ್ ಮಾಡುತ್ತೆ. 4 ಲಕ್ಷ ವೋಲ್ಟ್ಸ್ ಕಂಟನು ಪವರ್ನ ಜನ್ರೇಟ್ ಮಾಡುತ್ತೆ ಇದು. ಅದಕ್ಕೆ ನಿಮಗೆ ಹುಷಾರಾಗಿರಿ ಅಂತ ಹೇಳೋದು ನಾನು. ಇದಕ್ಕೆ ನೀಟಾಗಿ ಟೇಪ್ ಹೊಡೆದಿದ್ದೀನಿ. ಇವಾಗ ಪ್ಲಸ್ಸು ಪ್ಲಸ್ಸಿಗೆ ಕೊಡೋಣ, ಇದು ದೂರ ಇರಲಿ, ಕರ್ಗೆಂಡು ನಮಗೆ ಹೊಡೆದ್ಬಿಡೋದ ಮೇಲೆ. ಇದನ್ನು ಜಾಯಿನ್ ಮಾಡ್ಕೊಂಡಾದ್ಮೇಲೆ ಇದಕ್ಕೂ ಒಂದು ಟೇಪ್ ಹೊಡೀರಿ. ಟೇಪ್ ಹೊಡೆದಿದ್ದೀನಿ ಈಗ ಎರಡಕ್ಕೂ. ಆನ್ ಆ್ಯಂಡ್ ಆಫ್ ಸ್ವಿಚ್ಚು ಇದಕ್ಕೂ ಕಲೆಕ್ಷನ್ ಕೊಟ್ಟಿದ್ದೀನಿ. ಇನ್ನು ಈ ಬ್ಯಾಟ್ರಿ ಪಿನ್ನಿಂದ ಒಂದು ವೈರ್ನ ಇದು ಕೊಟ್ಟಿದ್ದೀನಿ, ಮತ್ತು ಇನ್ನೊಂದು ವೈರ್ನ ಡೈರೆಕ್ಟಾಗಿ ಈ ಪವರ್ ಜನ್ರೇಟರ್ ಕೊಟ್ಟಿದ್ದೀನಿ. ಇವಾಗ ನೋಡೋಣ, ಪವರ್ ಜನ್ರೇಟಲ್ಲಿ ಈಗ ಬ್ಯಾಟ್ರಿಗೆ ಕಲೆಕ್ಷನ್ ಕೊಡ್ತೀನಿ, ಯಾವ ಥರ ಪವರ್ ಜನ್ರೇಟ್ ಆಗುತ್ತೆ ಅಂತ. ನೋಡಿರಿ ಪವರ್ ಯಾವ ಥರ ಜನ್ರೇಟ್ ಆಗುತ್ತೆ ಅಂತ. ಅದು 9 what battery ಅಷ್ಟೇ ಅದು. ನೋಡ್ತಾ ಇದ್ದೀರಲ್ಲ. ಇದ್ರ ರೇಟ್ ಬಂದು ಒಂದು 350 ರೂಪಾಯಿ ಇರ್ಬೋದು, ಆನ್ಲೈನಲ್ಲಿ ಸಿಗುತ್ತೆ ಇದು. ಇದ್ರ ಲಿಂಕ್ನ ಕ್ಯಾಪ್ಷನಲ್ಲಿ ಹಾಕಿರ್ತೀನಿ, ಈ ಪರ್ಚೇಸ್ ಮಾಡೋಂಗಿದ್ರೆ ಮಾಡಿ. ಮತ್ತು ಇದು ಕಾರ್ಬನ್ ಬ್ಯಾಟ್ರಿ, ಇದ್ರ ರೇಟ್ ಬಂದು 30 ರೂಪಾಯಿ ಐತೆ ಈಗ. ಮತ್ತು ಈ ಪಿನ್ನು ಬಂದು 10 ರೂಪಾಯಿ, ಮತ್ತು ಇದು ಆನ್ ಆ್ಯಂಡ್ ಆಫ್ ಸ್ವಿಚ್ ಬಂದು 10 ರೂಪಾಯಿ. ಇದನ್ನು ನಾವು ಪರ್ಚೇಸ್ ಮಾಡೋಕ್ಕೆ ಒಂದು 500 ರೂಪಾಯಿ ಒಳಗಡೆ ಆಗುತ್ತೆ ಅಷ್ಟೇ. ಬನ್ನಿ ಈಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಇದನ್ನು ಯಾವ ಥರ ನಮ್ಮ ಬಾಡಿಗೆ ಸೆಟಪ್ ಮಾಡ್ಕೊಳ್ಳೋದು ಅಂತ ಸಿಂಪಲಾಗಿ ನಿಮಗೆ ಅರ್ಥ ಆಗೋಂಗೆ ಹೇಳ್ಕೊಡ್ತೀನಿ. ಈ ಥರ ನೀಟಾಗಿ ಅದಕ್ಕೂ ಈ ಹೈ ವೋಲ್ಟೇಜ್ ಜನ್ರೇಟರ್ಗೂ ಮತ್ತು ಈ ಬ್ಯಾಟ್ರಿಗೂ ಒಂದು ಇದಾಕಿ ಹಿಂಗೆ ಟೇಪ್ ಹೊಡೀರಿ, ಅದು ಕೆಳಗಡೆಗೆ ಬೀಳಬಾರ್ದು. ಈ ಹೈ ವೋಲ್ಟೇಜ್ ಜನ್ರೇಟರ್ಗೆ ಈ ಲಿಥಿಯಂ ಬ್ಯಾಟ್ರಿನ ಫಿಕ್ಸ್ ಮಾಡಿದ್ದೀನಿ. ಈಗ ಕಲೆಕ್ಷನ್ ಕೊಟ್ಟರೆ ಪವರ್ ಶಾಕ್ ಹೊಡೆಯುತ್ತೆ. ಈಗ ಇದಕ್ಕೆ ಒಂದು ವೈರ್ನ ಜಾಯಿನ್ ಮಾಡ್ಕೋಬೇಕು. ಇದು ಅರ್ಥಿಂಗು ಅಂದರೆ ನಾವು ಶೂ ಕೆಳಗಡೆ ಹಾಕತ್ತೀವಲ್ಲ, ಅದಕ್ಕೆ ಹಾಕೊಂಡಿರ್ಬೇಕು. ಯಾಕೆಂದರೆ ಇದು ವೈರ್ ಸಾಲಲ್ಲ, ತುಂಡ ಐತೆ, ಅದಕ್ಕೆ ಎಕ್ಸ್ಟ್ರಾ ವೈರ್ನ ಜಾಯಿನ್ ಮಾಡ್ತಾಯಿದ್ದೀನಿ. ಈಗ ಎಕ್ಸ್ಟ್ರಾ ವೈರ್ನ ಕಟ್ ಮಾಡಿ ಬಿಸಾಕೋಣ. ಮತ್ತು ಈ ವಿಡಿಯೋ ಹೇಗಿತ್ತು ಅಂತ ಮಿಸ್ ಮಾಡ್ದಂಗೆ ಕಮೆಂಟ್ ಮಾಡಿಬಿಡಿ. ಇದೇ ಥರ ನನಗೆ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಕ್ತಂಗೆ ಆಯ್ತದೆ. ಎಕ್ಸ್ಟ್ರಾ ವೈರ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ. ಈಗ ಬನ್ನಿ, ಇದನ್ನು ನಾನು ಕಾಲ ಹತ್ರಕ್ಕೆ ಫಿಟ್ ಮಾಡ್ಕೊತೀನಿ. ಮತ್ತು ಈ ಒಂದು ಡಿವೈಸ್ನ ನೀವು ಫಿಟ್ ಮಾಡ್ಕೋಬೇಕಾದ್ರೆ ಶೂ ಹಾಕೊಂಡಿರಿ, ಚಪ್ಪಲಿ ಹಾಕೊಳಕ್ಕೆ ಹೋಗ್ಬೇಡಿ. ಯಾಕೆಂದರೆ ಚಪ್ಪಲಿ ಹಾಕೊಂಡಾಗ ನಾವು ಕಾಲನ್ನ ಹಿಂಗೆ ಎತ್ತಿಟ್ಟಾಗ ಇಲ್ಲೊಂದು ವೈರ್ ಕೊಟ್ಟಿರ್ತೀವಲ್ಲ, ಅದು ಕಿತ್ಕೊಂಬಂದ್ಬಿಡ್ತದೆ. ಅದಕ್ಕೆ ನೀವು ಸೇಫ್ಟಿಗೆ ಶೂ ಹಾಕೊಂಡಿರಿ. ಈಗ ಶೂ ಮೇಲೆ ಯಾವ ಥರ ಫಿಟ್ ಮಾಡೋದು ಅಂತ ತೋರಿಸ್ತೀನಿ. ಇದೊಂಚೂರು ಜಾಸ್ತಿ ವೈರ್ನ ಸ್ಕಿನ್ ಮಾಡ್ಕೋಬೇಕು. ವೈರ್ನ ಸ್ಕಿನ್ ಮಾಡೋಣ ಫಸ್ಟು. ಇದೇ ಎಲ್ಲಿ ಕೊಡಬೇಕು ಅಂದರೆ ಇದಕ್ಕೆ ಒಂದು ಅಲ್ಯೂಮಿನಿಯಮ್ದು ವೈರ್ನ, ಅಲ್ಯೂಮಿನಿಯಮ್ದು ರ್ಯಾಬಿಟ್ ವೈರ್ ಬರುತ್ತಲ್ಲ, ಅದನ್ನು ಜಾಯಿನ್ ಮಾಡ್ತೀನಿ ಇದಕ್ಕೆ. ಮತ್ತು ಈ ಥರದ್ದೊಂದು ಅಲ್ಯೂಮಿನಿಯಮ್ನ ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದೇ ಅಲ್ಯೂಮಿನಿಯಂ ಪೀಸ್ ಇದ್ದರೂ ಅಲ್ಯೂಮಿನಿಯಮ್ನ ಬಳಸಿ. ಈಗ ಇದನ್ನು ಇದಕ್ಕೆ ಜಾಯಿನ್ ಮಾಡ್ತೀನಿ. ಈ ಥರ ಜಾಯಿಂಟ್ ಆಯಿತು. ಈಗ ಇದ್ರ ಮೇಲಕ್ಕೆ ಒಂದು ಟೇಪ್ ಹೊಡಿಬೇಕು. ಒಂಚೂರು ಹಿಂಗೆ ತುದಿಲಿ ಬೆಂಡ್ ಮಾಡ್ಕೊಳ್ಳಿ, ಈ ಥರ ಬೆಂಡ್ ಮಾಡ್ಕೋಬೇಕು. ನೋಡ್ತಿಲ್ಲ, ಈ ಥರ ಬೆಂಡ್ ಮಾಡಿಕೊಂಡು ಇದನ್ನು ಇಲ್ಲಿಗೆ ಟೇಪ್ ಹೊಡೆದು ಅಂಟಾಕ್ಸ್ತೀನಿ. ಇಲ್ಲಿಗೆ ಡಬಲ್ ಸೈಡ್ ಗಮ್ ಹಾಕಬೇಕು. ಇಲ್ಲಿ ನೋಡಿ, ಅವತ್ತು ನಾನು ವೀಡಿಯೋ ಮಾಡಿದ್ನಲ್ಲ ಇನ್ಸ್ಟಾಗ್ರಾಮಲ್ಲಿ, ಅವತ್ತು ಡಬಲ್ ಸೈಡ್ ಗಮ್ ಹಾಕಿದೆ, ಅದು ಇನ್ನೂ ಹಂಗೆ ಐತೆ, ಕಿತ್ತೆ ಇಲ್ಲ. ಡಬಲ್ ಸೈಡ್ ಗಮ್ ಟೇಪ್ನ ಹಾಕಿದ್ದೀನಿ.
ಈಗ ಇದ್ರ ಮೇಲೆ ನಾವು ಫಸ್ಟ್ ಏನು ಮಾಡಬೇಕು ಅಂದರೆ ಇದನ್ನು ನಮ್ಮ ಬಾಡಿಗೆ ಸೆಟಪ್ ಮಾಡ್ಕೋಬೇಕು. ಈ ಥರ ಮಡಿಕೊಂಡು ಇದ್ರ ಸುತ್ತ ನಿಮ್ಮ ಕಾಲನ್ನು ಸೇರಿಸಿ ಇದ್ರ ಸುತ್ತ ಒಂದು ಟೇಪ್ ಹಾಕೊಳ್ಳಿ. ಇದರಲ್ಲಿ ಒಂದು ವೈರ್ನ ಅರ್ಥಿಂಗಿಗೆ ಕೊಡಿ, ಎರಡರಲ್ಲಿ ಯಾವ್ದಾದ್ರು ಸರಿ ಒಂದು ವೈರ್ನ ಅರ್ಥಿಂಗ್ ಕೊಡಿ, ಇನ್ನೊಂದನ್ನ ಮತ್ತು ಈ ಥರ ಇನ್ನೊಂದು ವೈರ್ನ ನಿಮ್ಮ ಬಾಡಿಗೆ ಈ ಥರ ಫಿಕ್ಸ್ ಮಾಡ್ಕೊಂಡು ಅದ್ರ ಮೇಲೆ ಈ ಥರ ಒಂದು ಟೇಪ್ ಹಾಕ್ಬಿಡಿ. ಈ ಥರ ಟೇಪ್ ಹಾಕಬೇಕು, ಏಕೆ ಅಂದರೆ ಅದು ಬಿಚ್ಚೋಗ್ಬಿಡುತ್ತೆ ಬೇಗ. ಈ ಥರ ಟೇಪ್ ಹಾಕಿದ್ರೆ ಕೂತಿರುತ್ತೆ. ಮತ್ತು ಇನ್ನೊಂದು ವೈರ್ನ ಈ ಥರ ನಿಮ್ಮ ಶೂಗೆ ಹಿಂಗೆ ಕೊಟ್ಕೊಂಡಿರಿ ಹಿಂಗೆ. ಮತ್ತು ಇದನ್ನು ಕೀಳ್ಬೇಕಿದ ಈ ಡಬಲ್ ಸೈಡ್ ಗಮ್ನ ಕಿತ್ಬಿಟ್ಟು ಈ ಥರ ಕೊಟ್ಕೊಂಡ್ರೆ ಮುಗೀತು, ಫಿಕ್ಸ್ ಆಗೋಯ್ತಿದೀಗ. ಮತ್ತು ಸೇಫ್ಟಿಗೆ ಅಲ್ಲಿ ಅದ್ರ ಮೇಲೆ ಇಲ್ಲೊಂದು ಟೇಪ್ ಹಾಕೊಂಡಿರಿ, ಇಲ್ಲೊಂದು ಟೇಪ್ ಹಾಕಿರ್ತೀನಿ ನಾನು ಶೂನು ಸೇರಿಸಿ. ಈಗ ನಮ್ಮ ಕ್ಯಾಮ್ರಾಮ್ಯಾನ್ ಮೇಲೆ ಪ್ರಯೋಗ ಮಾಡ್ತೀನಿ, ಇದನ್ನು ವರ್ಕೌಟ್ ಆಗುತ್ತೆ. ಕ್ಯಾಮ್ರಾಮ್ಯಾನ್ ಭಯ ಬೀಳೋಕೆ ಹೋಗ್ಬಿಡಿ, ಸುಮ್ಮನೆ ಜಸ್ಟ್ ನನ್ನ ಮುಟ್ಟಿ ಕರೆಂಟ್ ಹೊಡೆಯುತ್ತೋ ಇಲ್ವೋ ಅಂತ ಅವ್ರಿಗೆ ನೀವು ಹೇಳ್ಬೇಕು ಯಾವ ಥರ ಹೊಡೀತು. ಈ ಥರ ಸೆಟಪ್ನ ಮಾಡ್ಕೊಂಡಿದ್ದೀನಿ. ಈಗ ನಿಮ್ಗೆ ಸಿಂಪಲಾಗಿ ತೋರ್ಸೋಕ್ಕೆ ಈ ಥರ ಮಾಡ್ಕೊಂಡಿದ್ದೀನಿ, ನೀವು ಇನ್ನೊಂದು ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಇದು ಆನ್ ಆ್ಯಂಡ್ ಆಫ್ ಸ್ವಿಚ್ಚು, ಈ ಸ್ವಿಚ್ಚು ಸೇರಿಸಿ ಒಂದು ಟೇಪ್ ಹೊಡ್ಬಿಡ್ತೀನಿ, ಏಕೆಂದರೆ ಆನ್ ಆ್ಯಂಡ್ ಆಫ್ ಇರಲಿ. ಇವಾಗ ಫುಲ್ ಸೆಟಪ್ ಆಯಿತು, ನೋಡ್ತಾ ಇದ್ದೀರಾ. ಈ ಥರ ಒಂದು ಸೆಟಪ್ನ ಮಾಡ್ಕೊಂಡಿದ್ದೀನಿ. ಕಲೆಕ್ಷನ್ ಕೊಟ್ಟಿಲ್ಲ, ಕಲೆಕ್ಷನ್ನ ಕೊಡ್ತೀನಿ, ಎದ್ದು ನಿಂತ್ಕೊಂಡು ಕೊಡ್ತೀನಿ. ಯಾಕೆಂದರೆ ಈ ಕಾಲು ನೆಲದ ಮೇಲೆ ಐತೆ, ಕರೆಂಟು ನನಗೆ ಹೊಡೆಯೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದು ಗುಯ್ ಅಂತ ಸೌಂಡ್ ಬರುತ್ತೆ. ಆನ್ ಮಾಡಿದ್ದೀನಿ, ನಮ್ಗೆ ಹೊಡೆಯಲ್ಲ, ನಮ್ಮ ಆಪೋಸಿಟ್ ಯಾರ ಬಂದು ನಮ್ಮನ್ನು ಮುಟ್ಟರು ಅಷ್ಟೇ, ಅವನಿಗೂ ಕರೆಂಟ್ ಹೊಡೆಯುತ್ತೆ, ನಮಗೂ ಕರೆಂಟ್ ಹೊಡೆಯುತ್ತೆ. ನನಗೂ ಮುಟ್ಟಕ್ಕೆ ಭಯ ಐತೈತೆ. ಹೊಡಿತಾ?
ನಿಜವಾಗ್ಲೂ ಹೊಡೀತು. ನಮ್ಮ ತಾಯಣ್ಣಗೂ ನಿಜ ಹೊಡೀತು.
ಹಾಂ,
ನಮ್ಮ ತಾಯಣ್ಣಗೂ ನಿಜವಾಗ್ಲೂ ಹೊಡೀತು.
ಅಯ್ಯ ನನಗೆ ಹೊಡಿದಿಲ್ಲ, ನನಗೆ ಹೊಡಿಯುತ್ತೆ ನೀನು ಹೊಡೆದ್ರೆ.
ನೀನ್ ಸುಳ್ಳು ಹೇಳ್ತಿಲ್ಲ, ನಿಜವಾಗ್ಲೂ ಹೊಡೀತು.
ಇದಕ್ಕಿಂತ ಮುಂಚೆ ವಿಡಿಯೋ ಮಾಡೋಕ್ಕೆ ಬ್ಯಾಟ್ರಿಗಳನ್ನ ತರಿಸಿದೆ. ಈಗ ನನ್ನ ಹತ್ರ 4 ಬ್ಯಾಟ್ರಿ ಐತೆ, ಅಲ್ಲೊಂದು ಐತೆ, ಇಲ್ಲೊಂದು ಹಾಕಿದ್ದೀನಿ, ನನ್ನ ಕೈಲಿ 2 ಐತೆ. ಈಗ ಇನ್ನೊಂದು ಬ್ಯಾಟ್ರಿನ ನಾನು ಇಲ್ಲಿ ಹಾಕತ್ತೀನಿ ಸೇಫ್ಟಿಗೆ, ಯಾಕೆಂದರೆ ಇದರಲ್ಲಿ ಜಾಸ್ತಿ ಬೇಗ ಚಾರ್ಜರ್ ಖಾಲಿಯಾಗೋಗುತ್ತೆ. ಆನ್ಲೈನಲ್ಲಿ ಏನಾದರೂ ಬುಕ್ ಮಾಡ್ತಾಯಿದ್ರೆ ಲಿಥಿಯಂ ಬ್ಯಾಟ್ರಿನ ತರಿಸಿ ಅದನ್ನು ಚಾರ್ಜರ್ ಮಾಡ್ಕೋಬೋದು ನೀವು. ಇದೇನಂದರೆ ಇದನ್ನು ಒಂದೇ ಸಲ ಅಷ್ಟೇ ಬಳಸೋಕ್ಕಾಗೋದು. ಇದರಲ್ಲಿ ಏನಾರು ಚಾರ್ಜರ್ ಖಾಲಿ ಆಯಿತು ಅಂದರೆ ಮತ್ತೆ ಇದನ್ನು ಯೂಸ್ ಮಾಡೋಕ್ಕಾಗಲ್ಲ, ಎಸೆಯದೆ. ನೀವು ಲಿಥಿಯಂ ಬ್ಯಾಟ್ರಿನ ತರಿಸಿದ್ರೆ ಅದನ್ನು ಚಾರ್ಜ್ ಹಾಕೊಂಡು ಮತ್ತೆ ಯೂಸ್ ಮಾಡ್ಬೋದು. ನೋಡಿರಿ, ಈ ಥರ ಕರೆಂಟ್ ಪಾಸ್ ಆಗುತ್ತೆ. ಝೂಮ್ ಹಾಕಿ ಇನ್ನೊಂದು ಸ್ವಲ್ಪ. ಇದೆರಡು ಓಲ್ಡ್ ಬ್ಯಾಟ್ರಿ, ಇದು ಹೊಸ ಬ್ಯಾಟ್ರಿ ಇವಾಗ ತಂದಿದ್ದೆ. ಇದೆರಡು ಹಳೆ ಬ್ಯಾಟ್ರಿ, ಮುಂಚೆ ವೀಡಿಯೋ ಮಾಡೋಕ್ಕೆ ತರಿಸಿದ್ನಲ್ಲ ಆ ಬ್ಯಾಟ್ರಿ, ಇದನ್ನು ಇವಾಗ ಹಾಕ್ತೆ. ಇವೆರಡರಲ್ಲೂ ಪವರ್ ಇಲ್ಲ, ಮತ್ತು ಇದರಲ್ಲಿ ಪವರ್ ಐತೆ. ಇದು 9 ವ್ಯಾಟು, ಇದು 9 ವ್ಯಾಟ್ ಬ್ಯಾಟ್ರಿ. ನೀವೇನಾದ್ರು 2 ಕಲೆಕ್ಷನ್ ಕೊಟ್ಕೊಂಡ್ರೆ 18 ವ್ಯಾಟ್ ಆಗಿಬಿಡುತ್ತೆ. ಅದು 18 ವ್ಯಾಟ್ನ ಇದು 4 ಕಿಲೋ ವ್ಯಾಟಾಗಿ ಕನ್ವರ್ಟ್ ಮಾಡುತ್ತೆ, ಅದು ಜಾಸ್ತಿ ಆಗಿಬಿಡುತ್ತೆ. ಹಂಗಾಗಿ ನೀವು ಒಂದೇ ಬ್ಯಾಟ್ರಿನ ಹಾಕ್ಕೊಳ್ಳಿ.
ಸೌಂಡ್ ಕೇಳಿಸ್ಕೊತಾ ಇರ್ಬೋದು ನೀವು. ಇವಾಗ ಮುಟ್ರ ಪಕ್ಕ ಶಾಕ್ ಕೊಡದೆ ಹೊಡೆಯುತ್ತೆ. ಹೆಂಗ್ ಜುಮ್ ಅಂತ ಗೊತ್ತಾ ಇಬ್ರಿಗೂ? ನಿಜವಾಗ್ಲೂ ಶಾಕ್ ಹೊಡೆಯುತ್ತೆ. ಹೊಡಿತಲ್ವ ನಿಮ್ಗೀಗ? ಪಕ್ಕ ಹೊಡೆದೇ ಹೊಡಿತೆ. ಯಾಕೆ ಹೇಳು? ನನಗೂ ಹೊಡಿತು. ಇಲ್ಲ ಕಣಲ್ಲಿ. ಉಯ್, ಜುಮ್ ಅಂದ್ಬಿಡ್ತು ಗುರು ಈ ಸಲ. ನಿಜವಾಗ್ಲೂ ಕರೆಂಟ್ ಹೊಡೆದೇ ಹೊಡೆಯುತ್ತೆ. ಒಟ್ಟಲ್ಲಿ ಕಾಲೇಜಲ್ಲಿ ಸ್ಕೂಲಲ್ಲಿ ಟ್ರೈ ಮಾಡಿ, ಫನ್ನಿಯಾಗಿರುತ್ತೆ. ಆದರೆ ಇದನ್ನು ಯೂಸ್ ಮಾಡ್ಬೇಕಾದ್ರೆ ತುಂಬ ಕೇರ್ಫುಲ್ಲಾಗಿ ಮಾಡಿ. ಇದು ಹೈ ವೋಲ್ಟೇಜ್ ಜನರೇಟರು, ಒಂದು ಸಣ್ಣ ಕರೆಂಟ್ನ ದೊಡ್ಡದು ಮಾಡಿ ಪ್ರೊಡ್ಯೂಸ್ ಮಾಡುತ್ತೆ. ಹಂಗಾಗಿ ನೀವು ಇದನ್ನು ತುಂಬ ಕೇರ್ಫುಲ್ಲಾಗಿ ಮಾಡೋದು ಒಳ್ಳೆಯದು. ಅಲ್ಲಿ ಯಾವ್ದಾರು ಅಂಗಡಿ ಹತ್ರಕ್ಕೆ ಹೋಗೋಣ, ರೋಡ್ ಸೈಡಲ್ಲಿ ಯಾವ್ದಾರು ಅಂಗಡಿ ಇರುತ್ತೆ, ಅಲ್ಲಿರೋರಿಗೆ ಹೋಗಿ ಟಚ್ ಮಾಡ್ತೀನಿ, ಅವರು ಯಾವ ಥರ ರಿಯಾಕ್ಷನ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಕ್ಲಾಸಲ್ಲಿ ಹೋಗಿ ಟ್ರೈ ಮಾಡ್ತಾ ಇದ್ದೀರಾ ಅಂದರೆ ನೀವು ಒಂಥರ ಪವರ್ ಮ್ಯಾನ್ ಆಗ್ಬಿಟ್ಟಿರ್ತೀರ. ಕ್ಲಾಸಲ್ಲಿ ಒಂಥರ ಹವಾ ಮೇಂಟೈನ್ ಮಾಡ್ಬೋದು ನೀವು. ಹುಡುಗಿರ್ ಮುಟ್ರು ಕರೆಂಟ್ ಹೊಡಿಯುತ್ತೆ, ಟೀಚರ್ ಮುಟ್ರು ಕರೆಂಟ್ ಹೊಡಿಯುತ್ತೆ. ಅದಕ್ಕೆ ನೀವಂತೂ ಪವರ್ ಮ್ಯಾನ್ ಆಗ್ಬಿಡ್ತೀರಾ. ಯಾಕೆಂದರೆ ನಮ್ಮ ಹುಡುಗ ಆಲೆ ಎರಡು ಸಲ ಒರ್ಸ್ಕೊಂಡವನೆ ಇದರಲ್ಲಿ. ಒರ್ಸ್ಕೊಂಡಲ್ವೇನೋ ಪಕ್ಕ, ಸುಳ್ಳು ಹೇಳ್ಬೇಡ.
ನಾನೇ ಸುಮಾರು ಇದ್ರಲ್ಲಿ.
ಅವ್ನು ನಿಜವಾಗ್ಲೂ ಎರಡು ಸಲ ಹೊಡ್ಕೊಂಡ. ಯಾಕೆ ಅಂದರೆ ನಾನು ಯಾವ ಗ್ಯಾರಂಟಿ ಮೇಲೆ ಹೇಳ್ತಾ ಇದ್ದೀನಿ ಅಂದರೆ ಅದು ನನಗೂ ಹೊಡೀತು ಕರೆಂಟು. ಅವ್ನು ಬಂದು ನನ್ನ ಮುಟ್ತಾನೆ ಅಂದರೆ ಆ ಕರೆಂಟ್ ನನಗೂ ಹೊಡಿಯುತ್ತೆ, ಅವ್ನಿಗೂ ಹೊಡಿಯುತ್ತೆ. ಈಗ ಕರೆಂಟ್ ಸೆಟಪ್ನೆಲ್ಲ ಮಾಡ್ಕೊಂಡಿದ್ದೀನಿ, ಈಗ ಆನ್ ಮಾಡ್ಕೋತೀನಿ. ಬಾಣ, ನನ್ನ ಅಡ್ರೆಸ್ ಕೇಳಿದ ಅಷ್ಟೇ ಬಾಣ. ಅಣ್ಣ ಒಂಟೆ ಹೋದ್ರಪ್ಪ. ಅಣ್ಣ ಇಲ್ಲ ಬಾಣ.
ಸಣ್ಣ ಎದ್ರಕೊಂಡು ನೋಡೇ ಬಂದ್ಬಿಟ್ರಿ. ಬರ್ರಿ ಇಲ್ಲ ಬಂದರೆ ನೋಡೋಣ ಇದೇನಾಯ್ತು ಕೇಳೋಣ. ಅಣ್ಣ ಏನಾಗಿಲ್ಲಕ್ಕ ಬಾ, ಏನು ಹಾಕೊಂಡಿಲ್ಲ ನಿಜವಲ್ಲ. ಇಲ್ಲ ನಮ್ಮ ಅಪ್ಪ ಏನಿಲ್ಲ ಕಣ.
ಬೇಡ ಬೇಡ ಸುಂದಿರು, ಬೇಡ.
ಅನಿಸ್ತಾ ಇದೆಯಾ? ಚುಮ್ಮ ಚುಮ್ಮ ಅನಿಸ್ತಾ ಇದೆಯಾ?
ಪ್ಲ್ಯಾನ್ ಸಕ್ಸಸ್ ಆಗೈತೆ. ನೀವು ಟ್ರೈ ಮಾಡ್ಬೇಕಾರೆ ತುಂಬ ಕೇರ್ಫುಲ್ಲಾಗಿ ಟ್ರೈ ಮಾಡಿರಿ. 9 ವ್ಯಾಟ್ದು ಒಂದೇ ಒಂದು ಬ್ಯಾಟ್ರಿ ಹಾಕೊಳ್ಳಿ. 2 ಬ್ಯಾಟ್ರಿ ಹಾಕೊಂಡ್ರೆ ದೀಪಾವಳಿ ಅಮುಕು ಡುಮುಕು ಅಮುಕು ಡುಮುಕು ಅನ್ಬೇಕಾಯ್ತದ ನೀವು. ಮತ್ತು ಬಸ್ ರಿಂಗ್ಸ್ ಮೇಲೆ BP sugar ಇರೋರ ಮೇಲೆ ಯಾವುದೇ ಕಾರಣಕ್ಕೂ ಟ್ರೈ ಮಾಡೋಕೆ ಹೋಗ್ಬೇಡಿ.